ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾ
ಚಾಚುನು ಮರಿ ತಿನ್ನಕ ಕರೆದರು ಆಚನ್ಯ, ಹೇ ಚಾಚುನು ಮರಿ ತಿನ್ನಕ ಕರೆದರು ಆಚನ್ಯ.
ಟ್ರ್ಯಾಕ್ ಸೌಂಡ್. ನೀ ಬಂದಿ ಅಂತ ಓಡಿ ಬನ್ಯ ಲಾವಣ್ಯ ಲಾವಣ್ಯ. ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ನನ್ನ ತೆಕ್ಕೆಗ ಬಂದ ಯಾವಾಗ ಬೀಳ್ತಿ ಲಾವಣ್ಯ ಲಾವಣ್ಯ. ಆ ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ,
ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಹಾ ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ವಾರಿ ಗಣ್ಣಿಲ ಭಾರಿ ನೋಡ್ತಿ ದಾರಿ ಬಿಡುವಂಗ, ನಿನ್ನ ಕಣ್ಣಿನ ನೋಟ ನನ್ನ ಕಣ್ಣಿಗೆ ನಡುವಂಗ. ಎಷ್ಟ
ನನ್ನ ಮೈಯ ಸುಡುವಂಗ, ನಿನ್ನ ಮೈಯ ಮುಟ್ಟಿರ ಅನಸತೈತಿ ಮುತ್ತ ಕೊಡುವಂಗ.
ಪ್ರೀತಿ ಪ್ರೇಮ ಮಾಡುನು ಬಾರ ಲಾವಣ್ಯ, ಏ ಪ್ರೀತಿ ಪ್ರೇಮ ಮಾಡುನು ಬಾರ ಲಾವಣ್ಯ, ನಿನ್ನ ಕೈಯ ಹಿಡಿತನ ಕೈಯ ತಾರ ಲಾವಣ್ಯ ಲಾವಣ್ಯ. ಆಹಾ ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ,
ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಹೌದಾ ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. Thank you, thank you, thank you, thank you, thank you. Muddebihal ಜಾತ್ರೆ ಮಾಡೋಣ ಲಾವಣ್ಯ ಲಾವಣ್ಯ. ಆಹಾ ಲಂಗ
ಯೂಟ್ಯೂಬ್ನ್ಯಾಗ ನಂಬರ್ ಆದ ಲಾವಣ್ಯ, ನಿಂಗ ಇಂಟ್ರೆಸ್ಟ್ ಇದ್ರ ಫೋನ್ ಮಾಡ ಲಾವಣ್ಯ.
ನೀ ಇವಂದ ಯೂಟ್ಯೂಬ್ನ್ಯಾಗ ನಂಬರ್ ಆದ ಲಾವಣ್ಯ, ಇವನ ಇಂಟ್ರೆಸ್ಟ್ ಇದ್ರ ಫೋನ್ ಮಾಡ ಲಾವಣ್ಯ. ಬಾಳ ಪ್ರೀತಿಲೆ ಪ್ರೀತಿ ಮಾಡ. Thank you.
Okay, ನಮ್ಮ ಬಾಳ ಶೂಟ್ ಇತ್ತು ಆ್ಯಕ್ಚುಲಿ ಇವತ್ತ ನಾಳೆ ಜೀ ಕನ್ನಡದ್ದು. ಅಲ್ಲಿ ಶರಣ ಸರ್ ಅಂತ ನಮ್ಮ ಆತ್ಮೀಯರು, ನಾವು ಮಾತಾಡಿದ್ವಿ, ಇಲ್ಲ ಬಾಳು ಬೆಳಗುಂದಿ ಸರ್ ಬರಲೇಬೇಕು ಅಂದಾಗ ನಿಜವಾಗ್ಲೂ ಹೇಳ್ತೇನೆ ರೀ, ಆ ಜೀ ಕನ್ನಡ ಸರಿಗಮಪ ಫೈನಲ್ ಎಪಿಸೋಡನ್ನು 5ನೇ ತಾರೀಕು ಹಾಕೊಂಡ್ರ ಮುದ್ದೇಬಿಹಾಳ ಜಾತ್ರೆ ಸಂಬಂಧ. ಇದು ಮುದ್ದೇಬಾಳದಲ್ಲಿರ್ತಕ್ಕಂಥ ಪ್ರೀತಿ ವಿಶ್ವಾಸ. ನನ್ನ ಕಲಾ ತವರೂರದು ಮುದ್ದೇಬಾಳಕ್ಕ ನಾನು ಹೋಗಲೇಬೇಕು ಅಂತೇಳಿ ಪಟ್ಟು ಹಿಡಿದಾಗ ಬಾಳು ಬೆಳಗುಂದಿಯವರು ಆ ಸರಿಗಮಪ ಫೈನಲ್ ಎಪಿಸೋಡನ್ನು 5ನೇ ತಾರೀಕು ಹಾಕಿದ್ದಾರೆ. ಅದು ನಮ್ಮ ಮುದ್ದೇಬಾಳದ ಗ್ರಾಮ ದೇವತೆಯ ಒಂದು ಶಕ್ತಿ, ನಿಮ್ಮೆಲ್ಲರ ಆಶೀರ್ವಾದ ಬರ್ಲಿಲ್ಲ ಸರಿ. ಪ್ರೀತಿಯ ಜೋರಾದ ಚಪ್ಪಾಳೆ ನಮ್ಮ ಬಾಳುವಣ್ಣಾಜಿಗೆ ಅವರಿಗೆ.
ಹಂಗ ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳು ಬರಲಿ ಅಂತ ಹೇಳಿ ಈಗ ಮತ್ತೆ.
ಈಗ ಕೇಳಿ ಆನಂದಿಸಿ ಒಂದು ಉತ್ತರ ಕರ್ನಾಟಕದ ಇನ್ನೊಂದು ಜವಾರಿ ಜನಪದ ಗೀತೆ ಶಿವಕಾಂತ್ ಪೂಜಾರಿ ಅವರ ಧ್ವನಿಯಲ್ಲಿ. Start track.
ಹಲೋ.
ಹಿಂದ ಹಿಂದ ಮಾಡಿ ಫಾಲೋ ಇನ್ಸ್ಟಾದಾಗ ಅನ್ನಿ ಹಲೋ, ನೋಡಕಾರ ಎಷ್ಟ ಅದಿಯ ಹುಡುಗಿ ಚಲೋ. ಹಿಂದ ಹಿಂದ ಮಾಡಿ ಫಾಲೋ ಇನ್ಸ್ಟಾದಾಗ ಅನ್ನಿ ಹಲೋ, ನೋಡಕಾರ ಎಷ್ಟ ಅದಿಯ ಹುಡುಗಿ ಚಲೋ, ಹುಡುಗಿ ಚಲೋ, ಹುಡುಗಿ ಚಲೋ. ವಾರಕ್ಕೆಷ್ಟ ತಿಂತಿ ಹೇಳ ಯಾಪಲ್ ಕೀಲೋ. ಏ ನಿನ್ನ ಮ್ಯಾಲಾಗ್ಯದ ಲವ್ವ ಲವ್ವ, ಏನಾರ ಮಾಡಿ ಒಪ್ಪಗೋರ ಯವ್ವ ಯವ್ವ. ಹಾ, ನಿನ್ನ ಮ್ಯಾಲಾಗ್ಯದ ಲವ್ವ ಲವ್ವ, ಏನಾರ ಮಾಡಿ ಒಪ್ಪಗೋರ ಯವ್ವ ಯವ್ವ. ತಾರಗೀರ ಹಾಕಾವಲ್ಲ, ತಂಬಕ ಮಾವ ಮುಟವಲ್ಲ, ತಿನ್ನೋ ರಸನ್ಯಕ ಕೂಡವಲ್ಲ, ಸಿಗರೇಟ ಬೀಡಿ ಸೇದಾವಲ್ಲ, ಸೆರೆ ಸಿಂಧಿ ತಗೋವಲ್ಲ, ಕುಡಿಯೋರ ಎಣಕು ಹೋಗಾವಲ್ಲ. ಊರಗ ಒಳ್ಳೆ ಹುಡುಗ ಅಂತ ಮಂದಿ ಅಂತಾರ, ನಿನ್ನ ಕಂಡ್ರ ಹುಡುಗಿ ಒಳಗ ಏನವಂತಾರ. ಏ ನಿನ್ನ ಮ್ಯಾಲಾಗ್ಯದ ಲವ್ವ ಲವ್ವ, ಏನಾರ ಮಾಡಿ ಒಪ್ಪಗೋರ ಯವ್ವ ಯವ್ವ. ಹಾ, ನಿನ್ನ ಮ್ಯಾಲಾಗ್ಯದ ಲವ್ವ ಲವ್ವ, ಏನಾರ ಮಾಡಿ ಒಪ್ಪಗೋರ ಯವ್ವ ಯವ್ವ. ಹೂವಿನಂತ ಹುಡುಗ ನಾನ ಹೂವ ತರ ನೋಡ್ಕೋತನ, ಬಿಡಬ್ಯಾಡ ಹಿಡ್ಕೋ ಗಟ್ಟಿ. ಮದುವೆಯಾದ ಮ್ಯಾಲ ನಾನ ಬದಲಾಗುದಿಲ್ಲ ಏನ, ಒಪ್ಪಗೋರ ಪುಣ್ಯಾತ್ಗಿತ್ತಿ. ನೀ ಸೀರಿಯಲ ನೋಡ್ಕೊತ ಸುಮ್ಮ ಕುಂದ್ರ ಸೋಫಾ ಮ್ಯಾಗ, ಕೈ ಕಾಲಿಗೊಂದ ಆಳ ಇಡ್ತನ ತಂದ ಮನ್ಯಾಗ. ಏ ನಿನ್ನ ಮ್ಯಾಲಾಗ್ಯದ ಲವ್ವ ಲವ್ವ, ಏನಾರ ಮಾಡಿ ಒಪ್ಪಗೋರ ಯವ್ವ ಯವ್ವ. ಹಾ, ನಿನ್ನ ಮ್ಯಾಲಾಗ್ಯದ ಲವ್ವ ಲವ್ವ, ಏನಾರ ಮಾಡಿ ಒಪ್ಪಗೋರ ಯವ್ವ ಯವ್ವ. ರೊಕ್ಕ ಗಿಕ್ಕ ಬಾಳ ಐತಿ, ಸೊಕ್ಕ ಗಿಕ್ಕು ಬಾಳ ಐತಿ, ನಿನ್ನ ಮುಂದ ತೋರ್ಸಾವಲ್ಲ. ಹೆಗಲ ಮ್ಯಾಲ ಟವಲ್ ಐತಿ, ಊರಾಗೊಂದ ಲೆವಲ್ ಐತಿ, ನನ್ಯಾವ ಮೀರ್ಸಾವಿಲ್ಲ. ಬ್ಯಾಡ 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 ಅಂದ್ರು ಇಷ್ಟಪಟ್ಟದ, ಬೇಕ ಬೇಕ ನಿನ್ನ ಅಂತ ಅಡ್ಡಿ ಮಾಡ್ತದ. ಏ ನಿನ್ನ ಮ್ಯಾಲಾಗ್ಯದ ಲವ್ವ ಲವ್ವ, ಏನಾರ ಮಾಡಿ ಒಪ್ಪಗೋರ ಯವ್ವ ಯವ್ವ. ಹಾ, ನಿನ್ನ ಮ್ಯಾಲಾಗ್ಯದ ಲವ್ವ ಲವ್ವ, ಏನಾರ ಮಾಡಿ ಒಪ್ಪಗೋರ ಯವ್ವ ಯವ್ವ. Okay, thank you.
ಜೋಡಾಗಿ ಇದ್ದಾಗ ಜೋಡಿಸಿ ಇಟ್ಟಂತ ಮಾತೆಲ್ಲ ಸುಟ್ಟ, ಕೊನೆಗೂ ಹೋದಳು ನನ್ನ ಬಿಟ್ಟ. ತಿಳಿಯಲಿಲ್ಲ ಮೋಸಗಾತಿ.
Thank you, thank you, ತುಂಬಾ ಧನ್ಯವಾದಗಳು.
Okay, thank you. Hello hello, ಈ ಮೈಕ್ ಸ್ವಲ್ಪ. Hello, okay, thank you. Veeru Jamkhandi ಅವ್ರಿಗೆ ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ. ಸೊ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತೆ ವೀರು ಜಮಖಂಡಿ ಅವರು ಒಂದೇ ಅದ್ಭುತವಾಗಿರುವಂತಹ ಹಾಡುಗಳನ್ನ ತೆಗೆದುಕೊಂಡು ಬಂದರು. Thank you Annaji, thank you. ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಲಿ ವೀರು ಜಮಖಂಡಿ ಅವರು. ಈಗ ಒಂದು ವಿಶೇಷವಾದ ಅನೌನ್ಸ್ಮೆಂಟ್ ಹೇಳ್ತೀನಿ, ಅದಕ್ಕೆ ಬಂದಿನಿ. ಈಗ ಇಲ್ಲಿ ಜನರೇಟರ್ ಹತ್ರ ನಾನು ಮೊನ್ನೆ ಮಾಳು ನೆಪನಾಳ, ಪರಸು ಕೋಲೂರವರು, ಮುತ್ತು ಹಳೆಯಾಳವರು, ಮೈಲಾರವ್ರು ಬಂದಾಗ ಅದೇ ಮಾತು ಹೇಳಿನಿ. ಇಲ್ಲಿ ಜನರೇಟರ್ ಹತ್ರ ನಿಂದಿರಬೇಡ ಅಂತ ಹೇಳಿ ಮತ್ತೆ ಅಲ್ಲೇ ಹೋಗಿರಿ.
ಈಗ ಮತ್ತೆ ಅಲ್ಲಿ ವೈರ್ ಪ್ರಾಬ್ಲಮ್ ಆಯ್ತು, ಅಲ್ಲಿ LED ಬಂದಾಗತ್ತಾವ.
ಶಾಕ್ ಬರತೈತಿ ಅಲ್ಲಿ, ಶಾರ್ಟ್ ಕರೆಂಟ್ ಶಾರ್ಟ್ ಬರತೈತಿ. ದಯವಿಟ್ಟು ಅದ್ರ ಮುಂದೆ ಯಾರು ನಿಂದ್ರಾಕ್ ಹೋಗ್ಬೇಡ್ರಿ, ಸರ್ದ್ ಬಿಡ್ರಿ, ಹಿಂದ್ ಸರ್ದ್ ಬಿಡ್ರಿ ಅಲ್ಲ. ಈಗ ಮತ ಹೊಕ್ಕಣ್ಣ ಅಲ್ಲಿ ಸಂಧ್ಯಾಗ. ಏಯ್ ಕೊಡಿ ಕರೆಂಟ್ ಬಂದ್ರೆ ಬರ್ಲಕ್ಕ ಅಂಜುದಿಲ್ಲ ಅಂತಾರ ಅವ್ರು, ಏನ್ ಮಾಡ್ಬೇಕು ಹೇಳು.
ಹಾ, ದಯವಿಟ್ಟು ನೋಡು, ನಿಮ್ಮ ರೊಚ್ಚಿಗೆ ಎಬ್ಸೋದು ಗೊತ್ತೈತಿ, ನಿಮ್ಮ ಸಮಾಧಾನ ಮಾಡೋದು ಕೇಳುವಂಥದ್ದು ಗೊತ್ತೈತಿ ನಮಗ. ಎರಡು ಬ್ಯಾಲೆನ್ಸ್ ಮಾಡ್ತೀವಿ ನಾವು ಇಲ್ಲಿ ವೇದಿಕೆ ಮ್ಯಾಗ. ನೀವು ಶಾಂತ ರೀತಿಯಿಂದ ಇದ್ರ ಚೆನ್ನಾಗಿರೋ ಹಾಡುಗಳು ಬರ್ತಾವ.
ಬಾಳ ಬಾಳ.
ನೀವು ಸ್ವಲ್ಪ ಗಲಾಟೆ ಇಂತೆಲ್ಲ ಮಾಡಾಕತ್ರ ನಾ ಬೇರೆ ಬೇರೆ ಹಾಡುಗಳು ತಗೊಂಡು ಬರ್ತೀವಿ ನಾವು, ಅರ್ಥ ಮಾಡ್ಕೊಡ್ರಿ. ಈಗ ನಮ್ಮ ವಿಶೇಷವಾಗಿರುವಂತ ಒಂದು ಗೀತೆ ಬಾಳ ಬಂಗಾರ ನೀನು ಅನ್ನುವಂತ ಗೀತೆಯನ್ನ ತೆಗೆದುಕೊಂಡು ಬರ್ತಾ ಇದ್ದೀವಿ, ಕೇಳಿ ಆನಂದ.